ಸ್ನೇಹಿತರೆ ನಮಸ್ಕಾರ, Garuda Newsಗೆ ಸ್ವಾಗತ. ನಾನು ಮಲ್ಲೇಶ್ ಕಮತೂರು. ಸ್ನೇಹಿತರೆ, ಇವತ್ತು ನನ್ನ ವಿಡಿಯೋದಲ್ಲಿ ನಾನೇ ಅಭಿನಯ ಮಾಡಿರ್ತಕ್ಕಂಥ ಒಂದು ನಾಟಕದ ಒಂದು ತುಣುಕನ್ನು ನಿಮ್ಮ ಮುಂದೆ ತಂದಿದ್ದೇನೆ. ನಾಟಕದ ಹೆಸರು ಕನಿಕರ ವಿಲ್ಲದ ಧನಿಕರು. ಕನಿಕರ ವಿಲ್ಲದ ಧನಿಕರು ಎನ್ನುವಂಥ ನಾಟಕದಲ್ಲಿ ನಾನು ಕಥಾನಾಯಕನ ಪಾತ್ರದಲ್ಲಿ ಅಭಿನಯಿಸಿದ್ದೇನೆ. ಈ ನಾಟಕದ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ತಾವು ವೀಕ್ಷಿಸಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾಟಕ ಕನಿಕರ ವಿಲ್ಲದ ಧನಿಕರು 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 ಧನಿಕರು. ದಾರಿಯಲ್ಲಿ ಹೋಗುವಾಗ ನೇರ ತನ್ನ ನೋಟವನ್ನು ದಾರಿಯಲ್ಲೇ ಇಟ್ಟುಕೊಂಡು ಹೋಗುವ ಈ ನಾರಿ ಯಾರಿರಬಹುದು? ವಿಚಾರಿಸಿ. ಕ್ಷಮಿಸಿ, ತಾವು ಯಾರು ಅಂತ ಕೇಳಿ ತಿಳ್ಕೊಳ್ಬೋದೇ?
ನೋಡಿ, ನಾನು ಈ ಊರಿನ ಬಡ ಬಡ ತಂಗಿ ಅಂತ.
ಸ್ವಲ್ಪ ನಿಂತ್ಕೊಳ್ಳಿ.
ಏಕೆ?
ಏನಿಲ್ಲ, ನನಗನ್ಸುತ್ತೆ ಯಾವತ್ತು ನಿಮ್ಮ ಮುಖದಲ್ಲಿ ನಗುನಗುತ್ತಾ ಇರಬೇಕಾಗಿದ್ದ ಕೆಂದಾವರೆ ಇಂದೇಕೋ ಬಿಸಿಲಿನ ಕಡುತಾಪಕ್ಕೆ ಬಾಡಿ ಹೋದಂತಾಗಿದೆ. ಏಕೆ ಅಂತ ಕೇಳಿ ತಿಳ್ಕೊಳ್ಬೋದೇ?
ನೋಡಿ, ನಾನೊಬ್ಬ ಬಡವನ ತಂಗಿ. ಹುಟ್ಟಿದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ. ನನ್ನನ್ನು ಕರೆತಂದು ಸಾಕಿ ಸಲುವಿ ದೊಡ್ಡವಳನ್ನಾಗಿ ಮಾಡಿದ ನನ್ನಣ್ಣ ಶಿವಣ್ಣ. ನೋಡಿ, ಎರಡು ಎರಡು ತುತ್ತಿನ ಚೀಲ ತುಂಬಿಸುವುದಕ್ಕಾಗಿ ಸಾಕಷ್ಟು ಕಷ್ಟಪಡುತ್ತಿದ್ದಾನೆ ಒಂದು ಕಡೆ. ಬೆಳೆದು ನಿಂತ ತಂಗಿಗೆ ಮುತ್ತೈದೆಯನ್ನಾಗಿ ಮಾಡಬೇಕೆಂಬುದು ಹಂಬಲ ಮತ್ತೊಂದು ಕಡೆ ನನ್ನಣ್ಣನಿಗೆ.
ಅಯ್ಯೋ ಶಿವನೇ, ಒಂದು ಕಡೆ ಬಡತನದ ಬಾಧೆ, ಮತ್ತೊಂದು ಕಡೆ ಹೆಣ್ಣಿನ ಮದುವೆ ಮಾಡಬೇಕೆಂದರೆ ವರದಕ್ಷಿಣೆ ಪೀಡೆ. ಅಯ್ಯೋ ಶಿವನೇ, ಇವಳಂತೆ ಈ ಊರಿನಲ್ಲಿ ಅದೆಷ್ಟು ಬಡ ಹೆಣ್ಣು ಮಕ್ಕಳು ಅರಿಶಿಣ ಕುಂಕುಮ ಕಾಣದೆ ತಮ್ಮ ಸುಖ ಜೀವನದ ಕನಸು ಹೊತ್ತು ಕುಳಿತುಕೊಂಡಿರುವರು ಏನು?
ಎಷ್ಟು ವಿಚಿತ್ರವಾಗಿದೆಯಲ್ಲ ಈ ನಿಮ್ಮ ಮಾತುಗಳು. ನೋಡಿ, ಈ ನಮ್ಮ ದೇಶದಲ್ಲಿ ಈ ರಾಜಕಾರಣಿಗಳು ಸಾಕಷ್ಟು ತುಂಬಿಕೊಂಡಿದ್ದಾರೆ. ಅನ್ಯಾಯ ಅತ್ಯಾಚಾರಗಳು ನಡೀತಿದ್ದರೂ ಸಹ ನಮ್ಮಂತವರನ್ನು ಕರುಣೆ ಇಲ್ಲದೆ ಕಟಕರಂತೆ ಕಾಣ್ತಾ ಇದ್ದಾರೆ. ಇಂಥದ್ರಲ್ಲಿ ನೀವು ಕರುಣಾಮೂರ್ತಿಯಂತೆ ಧನಿಕರಂತೆ ಬಂದು ನಮ್ಮನ್ನು ವಿಚಾರಿಸುತ್ತಿದ್ದೀರಲ್ಲ, ನಮ್ಮಂತ ಬಡವರ ಕಷ್ಟ ನಿಷ್ಠುರಗಳನ್ನು ಕೇಳುವ ಕಾತುರ ನಿಮಗೇಕೆ? ತಾವು ಯಾರಂತ ತಿಳಿದುಕೊಳ್ಬಹುದೇ?
ಧಾರಾಳವಾಗಿ. ನಾನು ಇದೇ ಊರ ಚಂದ್ರಕಾಂತ ಗೌಡನ ಮಗ, ಅರ್ಥಾತ್ ಶ್ರೀಕಾಂತ ಗೌಡನ ತಮ್ಮ. ನನ್ನಣ್ಣ ಬಡವರನ್ನು ಕಿತ್ತು ತಿನ್ನುವ ರಾಕ್ಷಸನಾದರೆ ನಾನು ಅದೇ ಬಡವರನ್ನು ಕಾಯುವ ರಕ್ಷಕನಾಗಬೇಕೆನ್ನುವುದೇ ನನ್ನ ಆಸೆ.
ತಾವು ಶ್ರೀಮಂತರು, ಮೇಲಾಗಿ ಸಾಕಷ್ಟು ಹಣ ಐಶ್ವರ್ಯ ಇದ್ದವರು. ನೋಡಿ, ತಮ್ಮ ಶ್ರೀಮಂತಿಕೆ ಮೇಲೆ ನೀವು ಗಮನ ಕೊಡುವುದು ಬಿಟ್ಟು ನಮ್ಮಂತ ಬಡವರ ಮೇಲೆ ಗಮನ ಹರಿಸುತ್ತಿರುವಿರಲ್ಲ, ಅಷ್ಟೊಂದು ಕಾತುರ ನಿಮಗೇಕೆ?
ನೋಡಿ, ನಾವು ಶ್ರೀಮಂತರು ನಿಜ, ಆದ್ರೆ ಬಡವರ ಹತ್ರ ಇದ್ದ ಪ್ರೀತಿ, ಪ್ರೇಮ, ನಯ, ವಿನಯ ಇವು ಯಾವ ನಮ್ಮಂತವ್ರ ಹತ್ರ ಇರುವುದಿಲ್ಲ. ಹಣವಿದೆ ಎನ್ನುವ ಅಹಂಕಾರದಿಂದ ಮೆರೆದು ನ್ಯಾಯ, ನೀತಿ, ಕರುಣೆ ಎನ್ನುವುದನ್ನು ಹಣದಿಂದ ಮಣ್ಣು ಮುಚ್ಚಿಸಿ ಅನ್ಯಾಯ, ಅತ್ಯಾಚಾರ, ಅಧರ್ಮಗಳನ್ನು ತಮ್ಮ ಮೈಗೂಡಿಸಿಕೊಂಡು ಕನಿಕರವಿಲ್ಲದ ಧನಿಕರಾಗಿ ಮೆರೆಯುತ್ತಿದ್ದಾರೆ ಈ ಕಲಿಯುಗದ ಧನಿಕರು.
ಚೆನ್ನಾಗಿದೆ ಈ ನಿಮ್ಮ ಮಾತುಗಳು. ನೋಡಿ, ಕೆಸರಿನಲ್ಲಿ ಬೆಳೆದ ಬಳ್ಳಿ ಒಂದು ಸುಂದರವಾದ ಹೂವನ್ನು ಬಿಟ್ಟು ಅದು ಕೆಸರಿನಲ್ಲಿ ಬೀಳುತ್ತಿದೆ ಎಂದು ಪಶ್ಚಾತ್ತಾಪ ಪಡುತ್ತಿದೆ. ಅದಕ್ಕೇನು ಗೊತ್ತು ನಾನು ಕೆಸರಿನಲ್ಲೇ ಬೆಳೆದವಳು ಎನ್ನುವುದು. ಅದರಂತಾಯಿತು ನಿಮ್ಮ ಮಾತು. ನೀವು ಶ್ರೀಮಂತರು, ಆಡಂಬರದ ಮಾತುಗಳನ್ನೇ ಹಾಡ್ತಾ ಇದ್ದೀರಾ. ನಿಮ್ಮ ಮಾತನ್ನು ಕೇಳಿ ನಾನು ನಗ್ಬೇಕೋ ಹಾಡ್ಬೇಕೋ ನನಗಂತೂ ಒಂದು ತಿಳಿತಲೇ ಇಲ್ಲ.
<laughs> ನೋಡಿ, ಕೆಸರು ನೋಡಲು ಹೊಲಸಾಗಿ ಕಂಡರೂ ಅದರಲ್ಲಿ ಬೆಳೆದ ಬಳ್ಳಿಯ ಹೂಗಳನ್ನ ಸಮಯ ಬಂದಾಗ ದೇವರ ಪೂಜೆಗೂ ಉಪಯೋಗಿಸುತ್ತಾರೆನ್ನುವುದು ಮಾತ್ರ ಮರೆಯಬೇಡಿ. ಆದರೆ ನನ್ನಣ್ಣನಂತ ದುರಹಂಕಾರಿಗೆ ನನ್ನ ಧಿಕ್ಕಾರವಿರಲಿ.
ಅಂದರೆ ನಿಮ್ಮಣ್ಣ ಅನ್ಯಾಯ ಅತ್ಯಾಚಾರ ಮಾಡುತ್ತಿದ್ದರೂ ಸಹ ಅದನ್ನು ನೀವು ತಡೆಯಬಲ್ಲಿರಾ?
ಖಂಡಿತ ತಡೆಯಬಲ್ಲೆ. ಅವನು ಅನ್ಯಾಯದಿಂದ ಗಳಿಸಿಟ್ಟ ಅಷ್ಟು ಆಸ್ತಿ, ಅಂತಸ್ತು, ಐಶ್ವರ್ಯ ಇದ್ಯಾವುದು ನನಗೆ ದೊರಕದಿದ್ದರೂ ಪರವಾಗಿಲ್ಲ. ಅಸತ್ಯದ ಕತ್ತನ್ನು ಕತ್ತರಿಸಿ ಸತ್ಯಕ್ಕೆ ಕೀರ್ತಿ ತರುವ ಕನ್ನಡ ನಾಡಿನ ಮಗನಾಗಿ ಬದುಕಬೇಕೆನ್ನುವುದೇ ನನ್ನ ಜೀವನದ ಮೂಲ ಗುರಿ.
ಅಂತೂ ಕರುಣೆ ತೋರಿಸುವ ಕರುಣಾಮೂರ್ತಿ ಎಂದು ನನಗೆ ಅರ್ಥವಾಯಿತು. ನೋಡಿ, ನಿಮ್ಮಂತ ಧನಿಕರು ನಮ್ಮಂತ ಬಡವರ ಮೇಲೆ ಕನಿಕರ ತೋರಿಸಿದರೆ ಈ ನಮ್ಮ ದೇಶದಲ್ಲಿ ಸಾವಿರಾರು ಜನರು ಇದ್ದರೆ ನಮ್ಮ ದೇಶ ಉನ್ನತ ಶಿಖರಕ್ಕೇರುವುದರಲ್ಲಿ ಸಂದೇಹವೇ ಇಲ್ಲ ಅಲ್ವೇ?
ಕೇವಲ ನಮ್ಮಂತ ಯುವಕರ ಅಂತರಾತ್ಮದಲ್ಲಿ ಒಳ್ಳೆಯ ಗುಣವಿದ್ದರೆ ಸಾಲದು.
ಸಂದೇಹವೇ ಇಲ್ಲ ಅಲ್ವೇ?
ಕೇವಲ ನಮ್ಮಂತ ಯುವಕರ ಅಂತರಾತ್ಮದಲ್ಲಿ ಒಳ್ಳೆಯ ಗುಣವಿದ್ದರೆ ಸಾಲದು. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಯುವಕರು ಎಚ್ಚೆತ್ತುಕೊಂಡು ಮುಂದೆ ಬಂದು ಸದಾ ನ್ಯಾಯಕ್ಕೆ ಹೋರಾಡುತ್ತಾ ನ್ಯಾಯ ದೇವತೆಯ ಕಣ್ಣಿಗೆ ಕಟ್ಟಿರುವ ಕಪ್ಪು ಬಟ್ಟೆಯನ್ನು ಬಿಚ್ಚಿ ತಮ್ಮ ಕೈಯಲ್ಲಿ ವೀರ ಕಂಕಣದಂತೆ ಕಟ್ಟಿಕೊಂಡು ಸದಾ ನ್ಯಾಯಕ್ಕೆ ಹೋರಾಡಿದರೆ ಮಾತ್ರ ನಮ್ಮ ದೇಶ ಉನ್ನತ ಶಿಖರಕ್ಕೇರಲು ಸಾಧ್ಯ.
ಹೌದು, ಸೂರ್ಯೋದಯವಾಗುವುದಕ್ಕಿಂತ ಮೊದಲೇ ಈ ರುದ್ರಭೂಮಿಯಲ್ಲಿ ಜನಿಸಿ ಬಂದು ಅನ್ಯಾಯ, ಅತ್ಯಾಚಾರ, ಅಧರ್ಮವೇ ತುಂಬಿಕೊಂಡಿರುವ ಈ ನಮ್ಮ ದೇಶದಲ್ಲಿ ಅದರಂತೆ ನಿನ್ನಂತ ನಿಯತ್ತಾದ ನಿಷ್ಠಾವಂತ ಅಧಿಕಾರಿಗಳು ಇದ್ದರೆ ಅಂತವರಿಗೆ ಜಾತಿ ಮಧ್ಯ ಕಟ್ಟಿ ಅವರನ್ನು ಹೊಡೆದಾಡಲಿಕ್ಕೆ ಬಿಡುತ್ತಾರೆ ಈ ನಮ್ಮ ರಾಜಕಾರಣಿಗಳು. ಅದರಂತೆ ಅವರು ಅವರಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ ಈ ನಮ್ಮ ದೇಶದ ಯುವಕರು.
ನೋಡಿ, ನೀವು ನಮ್ಮ ದೇಶದ ಯುವಕರ ಬಗ್ಗೆ ತಪ್ಪು ತಿಳಿಯಬೇಡಿ. ಯಾವ ರಾಜಕಾರಣಿ ಯಾವ ಯುವಕನನ್ನು ತನ್ನ ಇಚ್ಛೆಯಂತೆ ಕುಣಿಸಿ ಉನ್ನತ ಅಧಿಕಾರದ ಗದ್ದಿಗೆ ಮೇಲೆ ಕುಳಿತು ಅತ್ಯಾಚಾರ, ಅನ್ಯಾಯ, ಆಡಂಬರದಿಂದ ಮೆರೆದು ಬಡವರಿಗೆ ಅನ್ಯಾಯ ಮಾಡುತ್ತಾನೋ ಅದೇ ಅಧಿಕಾರಿ ಒಂದಲ್ಲ ಒಂದು ದಿನ ತನ್ನ ಕೈಯಾಳಾಗಿದ್ದ ಯುವಕನ ಕಾಲಿಡಿದು ತಾನು ಮೆಟ್ಟುವ ಮೆಟ್ಟನ ತನ್ನ ಮಸ್ತಕದ ಮೇಲೆ ಹೊತ್ತು ತಿರುಗುವ ಕಾಲ ಇಂದಲ್ಲ ನಾಳೆ ಬಂದೇ ಬರುತ್ತದೆ. ಇದು ಮರೆಯಬೇಡಿ. ಆ ಒಂದು ಮನೆ ಮೇಲೆ ಎಷ್ಟೇ ಅಂತಸ್ತು ಕಟ್ಟಿ ಮೇಲೆ ವಾಸ ಮಾಡಿದರೂ ಒಂದಲ್ಲ ಒಂದು ದಿನ ಕೆಳಗಿಳಿದು ಬರಲೇಬೇಕು. ಅದು ಈ ಜಗದ ನಿಯಮ.
ಹಾ, ಅದು ಹೋಗಲಿ. ಅಂದ ಹಾಗೆ ತಾವು ಯಾರು, ತಮ್ಮ ಹೆಸರೇನಂತ ಕೇಳ್ಬಹುದೇ?
ಶೇಖರ್ ಗೌಡ ಅಂತ. ಯಾಕೆ ಈಗ ನೆನಪಿಗೆ ಬಂತೆ ಈ ಭಾಷಣಕಾರನ ಹೆಸರು? ನೋಡಿ, ನೀವು ತಿಳಿದಿರಬಹುದು ಇವನು ಬರೀ ಬಾಯಿ ಮಾತಿನ ಭಾಷಣಕಾರನೆಂದು. ಆ ನೇತ್ರಾವತಿ ನದಿ ತೀರದಲ್ಲಿರುವ ಮಂಜುನಾಥನ ಪಾದ ಸಾಕ್ಷಿಯಾಗಿ ಹೇಳುತ್ತೇನೆ, ನಾನು ದುಡಿದರೆ ಧರ್ಮಕ್ಕಾಗಿ, ಮಡಿದರೆ ಧರ್ಮ ದೇವತೆಯಾದ ಈ ಭೂತಾಯಿಯ ಮಡಿಲಲ್ಲಿ.
ಛೇ ಛೇ, ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳಬೇಡಿ. ನಾನು ಧರ್ಮದೇವತೆಯ ಮಗಳಾಗಿ ಬಾಳಬೇಕೆನ್ನುವುದೇ ನನ್ನ ಆಸೆ. ಆದರೆ ಏನು ಮಾಡುವುದು, ಈ ಊರಿನಲ್ಲಿ ಕಾಮುಕರೇ ತುಂಬಿರುವುದು. ಮುಂದೆ ಹೇಗೆ ಬಾಳುವುದೆನ್ನುವುದೇ ತಿಳಿಯದಾಗುತ್ತಿಲ್ಲ ನನಗೆ.
ಹೆದರಬೇಡಿ. ಭಾರತದ ನಾರಿಯರು ಯಾವತ್ತೂ ಧರ್ಮ ನಾರಿಯರಾಗಬೇಕು, ಅನ್ಯಾಯಕ್ಕೆ ರಣಚಂಡಿ ಆಗಬೇಕು. ತಿಳಿಯುತ್ತೆ? ಅಂದಾಗೆ ತಮ್ಮ ಹೆಸರು?
ಜ್ಯೋತಿ ಅಂತ.
ಜ್ಯೋತಿ. ಆಹಾ, ಜ್ಯೋತಿ, ಎಂತ ಸೊಗಸಾದ ಹೆಸರು! ನಿಮಗೆ ತಕ್ಕ ಹೆಸರನ್ನೇ ಇಟ್ಟಿದ್ದಾರೆ ನಿಮ್ಮ ಹೆತ್ತವರು. ಬಡತನದ ಬಾಳಿನಲ್ಲಿ ಹುಟ್ಟಿದರು ಬಡತನವೆಂಬ ಕತ್ತಲನ್ನು ಬಡಿದೋಡಿಸಿ ಪ್ರಜ್ವಲಿಸುವ ದಿವ್ಯ ಬೆಳಗನ್ನು ಬೆಳಗಿಸಿ ಕತ್ತಲೆ ಕವಿದಿರುವ ನನ್ನ ಬಾಳಿಗೆ ಬೆಳಕು ನೀಡುವ ಭಾಗ್ಯ ದೇವತೆ ನೀನಾಗ್ತಿ ಅಂತ ನಂಬಿದ್ದೇನೆ. ನಾನಿನ್ನು ಬರುತ್ತೇನೆ.
ಆಹಾ, ಇಂಥವರ ಮಾತುಗಳನ್ನು ಕೇಳುತ್ತಿದ್ದರೆ ನನ್ನ ಹೃದಯ ಎಂಬ ಮಂದಿರದಲ್ಲಿ ಮನೆ ಮಾಡಿ ಇಲ್ಲದ ಆಸೆಗಳನ್ನು ಉತ್ಪತ್ತನೆಯಾಗಿ ಮಾಡಿದ್ದಾರೆ. ಇಂಥವರೇ ನನ್ನ ಪತಿಯಾಗಿ ಬರಬೇಕೆನ್ನುವುದೇ ನನ್ನ ಆಸೆಯಾಗಿದೆ. ಅಂದಾಗ ನನ್ನ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲ.
ರೋಮಾಂಚನ ನಲ್ಮೇ ಜೀವನ, ರೋಮಾಂಚನ ನಲ್ಮೇ ಜೀವನ, ರೋಮಾಂಚನ ನಲ್ಮೇ ಜೀವನ. ಅನುರಾಗದ ವೀಣ ನುಡಿಸಿದ ಗಾನ ಕ್ಷಣ ಕ್ಷಣ. ಜೀವನ ರೋಮಾಂಚನ ನಲ್ಮೇ ಜೀವನ. ತುಟಿಗಳ ಬಾಣ ಸುರಗದ ಚೇನ ದಿನ ದಿನ ಕಾಮನ ಸಿಹಿ ಚುಂಬನ. ನಿನಗುತ್ತ ನಾಟಿದೆ ಮದನನ ಬಾಣ. ಹೃದಯದ ದಾನ ಪಡೆದಿದೆ ಪ್ರಾಣ, ಬಯಕೆಯ ಬಾಳಿನ ಸವಿನಂದನ. ನದಿಯದೆ ಸಾಗಿದೆ ಮಧುಮಯಯಾನ.
ರೋಮಾಂಚನ ನಲುಮೆ ಜೀವನ, ರೋಮಾಂಚನ ನಲುಮೆ ಜೀವನ. ರೋಮಾಂಚನ ನಲುಮೆ ಜೀವನ.